ಪೌರಕಾರ್ಮಿಕರಿಂದ ರಕ್ತ ಪತ್ರ ಬರೆದು ಚಳವಳಿ. ಪೌರಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರ ವಿತರಣೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪಾಲಿಕೆ ಕಚೇರಿ ಎದುರು ಪೌರಕಾರ್ಮಿಕರು ನಡೆಸ್ತಾ ಇರುವ ಪ್ರತಿಭಟನಾ ಧರಣಿಯು ಭಾನುವಾರ 5ನೇ ದಿನಕ್ಕೆ ಕಾಲಿಟ್ಟಿದ್ದು, ಪೌರಕಾರ್ಮಿಕರು ರಕ್ತದಲ್ಲಿ ಪತ್ರ ಬರೆದು ಚಳವಳಿ ಮಾಡಿದರು. 134 ಪೌರಕಾರ್ಮಿಕರಿಗೆ ನೇರ ನೇಮಕಾತಿಯ ಆದೇಶ ಪತ್ರವನ್ನು ನೀಡಬೇಕು, 799 ಗುತ್ತಿಗೆ ಪೌರಕಾರ್ಮಿಕರಿಗೆ ನೇರ ವೇತನ ಪಾವತಿ ಮಾಡಬೇಕು ಎನ್ನುವ ಬೇಡಿಕೆಗಳನ್ನು ರಕ್ತದ ಮೂಲಕ ಪತ್ರದಲ್ಲಿ ಬರೆದು ಬೇಡಿಕೆಗಳ ಈಡೇರಿಕೆಗೆ ಕ್ರಮ ವಹಿಸಬೇಕು, ನಿರ್ಲಕ್ಷ್ಯ ವಹಿಸಿದರೆ ಬೆಳಗಾವಿಯ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು ಅಂತ ಎಚ್ಚರಿಸಿದರು. ರಕ್ತಪತ್ರ ಚಳುವಳಿಯಲ್ಲಿ ಸಂಘದ ಅಧ್ಯಕ್ಷ ಧಾರವಾಡ ಜಿಲ್ಲಾ ವಿಜಯ ಗುಂಠಾಳ್, ಗಂಗಮ್ಮ ಸಿದ್ರಾಂಪುರ್, ಗಾಳಪ್ಪ ದ್ವಾಸಲಕೇರಿ, ತಾಯಪ್ಪ ಕಣೆಕಲ್, ಕನಕಪ್ಪ ಕೋಟಬಾಗಿ, ಸುಮಿತ್ರಾ ಹೊಸಳ್ಳಿ, ಶಾಂತವ್ವ ಚುರುಮುರಿ ಸೇರಿದಂತೆ ಹಲವು ಪೌರ ಕಾರ್ಮಿಕರು ಭಾಗವಹಿಸಿದರು.
ಕಳೆದ 5 ದಿನಗಳಿಂದ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆಮರಣ ಉಪವಾಸ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಪ್ರಮುಖವಾಗಿ ರಾಜ್ಯ ಸರ್ಕಾರ 2017ರಲ್ಲಿ ಹೊರಡಿಸಿರುವಂತೆ ಆದೇಶದಂತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಈ ತಕ್ಷಣ 134 ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರಗಳನ್ನು ನೀಡಬೇಕು. ಅಲ್ಲದೆ 799 ಪೌರ ಕಾರ್ಮಿಕರಿಗೆ ಪಾಲಿಕೆ ಠರಾವಿನ ಅನ್ವಯ ನೇರ ವೇತನ ಪಾವತಿಯನ್ನು ಮಾಡಬೇಕು. ಅದರ ಜೊತೆಗೆ ಸಂಘದ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಳೆದ 5 ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೀವಿ. ಆದರೆ ಜಿಲ್ಲಾಧಿಕಾರಿ ಆಗಲಿ, ಪಾಲಿಕೆ ಆಯುಕ್ತರಾಗಲಿ, ಕಾರ್ಮಿಕ ಆಯುಕ್ತರಾಗಲಿ ಅಥವಾ ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಇವು ಯಾರೂ ಕೂಡ ಇಲ್ಲಿ ಧರಣಿ ನಿರತ ಸ್ಥಳಕ್ಕೆ ಬಂದು ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ರಕ್ತ ನಮ್ಮ ಪೌರ ಕಾರ್ಮಿಕರು, ನೂರಾರು ಪೌರ ಕಾರ್ಮಿಕರು ತಮ್ಮ ರಕ್ತದಿಂದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸೋದೇನೆಂದರೆ, 134 ಪೌರ ಕಾರ್ಮಿಕರಿಗೆ ಈ ತಕ್ಷಣ ನೇರ ನೇಮಕಾತಿ ಆದೇಶ ಪತ್ರಗಳನ್ನು ನೀಡಬೇಕು. ಜೊತೆಗೆ ಪಾಲಿಕೆ ಠರಾವಿನ ಅನ್ವಯ 799 ಗುತ್ತಿಗೆ ಪೌರ ಕಾರ್ಮಿಕರಿಗೆ ನೇರ ವೇತನ ಪಾವತಿಗೆ ಆದೇಶ ಹೊರಡಿಸಬೇಕು ಅನ್ನುವಂಥ ನಾವು ಹಕ್ಕೊತ್ತಾಯವನ್ನು ಈ ನಮ್ಮ ರಕ್ತದಿಂದ ಬರೆದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತಿನ ದಿವಸ ರವಾನೆ ಮಾಡ್ತಾ ಇದ್ದೀವಿ. ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಂಡು ದಲಿತ ಪೌರ ಕಾರ್ಮಿಕರ ಬಗ್ಗೆ ಅವರು ಕಾಳಜಿಯನ್ನು ವಹಿಸಬೇಕು. ಅವರ ಹಕ್ಕುಗಳು ಹಾಗೂ ಅವರ ಸೌಲಭ್ಯಗಳ ರಕ್ಷಣೆಯನ್ನು ಮಾಡುವಂಥ ಹೊಣೆಗಾರಿಕೆ ಹೊಂದಿರುವಂಥ ರಾಜ್ಯ ಸರ್ಕಾರ 5 ದಿನಗಳಿಂದ ಹೋರಾಟ ನಡೆಸಿದ್ರು ಕೂಡ ಯಾವೊಬ್ಬರು ಬಂದು ಇಲ್ಲಿ ಕೇಳದಿರುವುದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ. ಹಾಗಾಗಿ ಕೂಡಲೇ ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ತಪ್ಪಿದಲ್ಲಿ 18ನೇ ತಾರೀಕಿಗೆ ನಾವು ಸುವರ್ಣಸೌಧಕ್ಕೆ 5,000 ಜನ ಪೌರ ಕಾರ್ಮಿಕರು ಮುತ್ತಿಗೆಯನ್ನು ಹಾಕಲಿದ್ದೇವೆ ಅನ್ನುವಂಥ ಎಚ್ಚರಿಕೆಯನ್ನು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನೀಡ ಬಯಸ್ತಾ ಇದ್ದೇನೆ.